ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ಇದೊಂದು ಸುಜುಕಿ ಕ್ಯಾರಿ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿ?
ಎರಡು ಸಾವಿರದ ಹದಿನೇಳು ಎಂಟು ಸರ್.
ಹದಿನೇಳು ಎಂಡಿಂಗಾ?
ಹಾಂ, ಹೌದು ಸರ್.
ಓನರ್ ಅಣ್ಣ?
ಎರಡು ಸಾವಿರದ ಹದಿನೇಳು ಸರ್.
ಓನರ್ ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಎರಡು ಸಾವಿರದ ಹನ್ನೆರಡರ ತನಕ, ಹನ್ನೆರಡನೇ ತಿಂಗಳ ತನಕ ಎಫ್ ಸಿ ಇದೆ ಸರ್. ಮತ್ತೆ ಇದು ಹನ್ನೆರಡನೇ ತಿಂಗಳ ತನಕ ಇನ್ಸೂರೆನ್ಸ್ ಇದೆ. ಎಫ್ ಸಿ ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡನೇ ತಿಂಗಳ ತನಕ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಏನು ಒಂದು ರೂಪಾಯಿ ಲೋನ್ ಇಲ್ಲ ಸರ್, ಕ್ಯಾಶ್.
ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ ಸರ್ ತೊಂಬತ್ತು ಕಿಲೋಮೀಟರ್, ಏ ಒಂದು ಲಕ್ಷ ಆಗಿದೆ ಸರ್.
ಒಂದು ಲಕ್ಷ ಹೊಡಿದೆಯಾ?
ಹಾಂ, ಹೌದು ಸರ್.
ಟೈರ್ಗಳನ್ನು?
ಟೈರ್ಗಳು ಹಿಂದೆ ಮುಂದೆ ಎರಡು ಸೀಲ್ ಇದೆ ಸರ್, ಹಿಂದೆ ಫಿಫ್ಟಿ ಪರ್ಸೆಂಟ್ ಸರ್.
ಹ್ಞೂ ಸೂಪರ್ ಕ್ಯಾರಿ ಡೀಸೆಲ್ ಪೆಟ್ರೋಲ್ ಇದು?
Diesel sir, diesel sir.
Diesel. ಎಷ್ಟು ಮೈಲೇಜ್?
ಹಾಂ, ಡೀಸೆಲ್ ಗಾಡಿ ಸರ್. ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತಾ ಇದೆ?
ಇದು ಸರ್ ಹದಿನೆಂಟು ಇಪ್ಪತ್ತು ಕೊಡತ್ತೆ ಸರ್.
ಹದಿನೇಳರಿಂದ ಇಪ್ಪತ್ತು.
ಹಾಂ, ಹದಿನೆಂಟು ಇಪ್ಪತ್ತು ಸರ್.
ಹ್ಞೂ ಹ್ಞೂ ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್. ಹಾಂ ಸರ್.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಏನು ಒಂದು ಸ್ಕ್ರ್ಯಾಚು ಇಲ್ಲ ಸರ್, ಯೂಸೇ ಆಗಿಲ್ಲ ಗಾಡಿ. ಅಂದ್ರೆ ಹಾರ್ಡ್ ಯೂಸ್ ಆಗಿಲ್ಲ ಸರ್, ಏನು ಬರೀ ಕುರ್ಕುರೆ ಪಾಪಡ ಹೊಡೆದಿದೈತೆ ಸರ್ ಇದು ಗಾಡಿ.
ಹೌದಾ? ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಹಾಂ ಸರ್. ಇದು ಗುಲ್ಬರ್ಗ ಡಿಸ್ಟಿಕ್ ಸರ್, ಆಳಂದ್ ತಾಲೂಕ.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಏನು ಮಾಡ್ಸಿಲ್ಲ?
ಇಲ್ಲ ಸರ್, ಶೋರೂಮ್ ಏನು ಕಂಡೀಷನ್ ಇದೆ ಅದೇ ಇದೆ.
ಹ್ಞೂ ಎಷ್ಟು ಹೇಳ್ತಿದ್ದೀರಮ್ಮ ಗಾಡಿಗೆ ರೇಟು?
ಹಾಂ ಸರ್. ಇದು ಎರಡು ಅರವತ್ತು ಹೇಳ್ತಾ ಇದೀವಿ, ಏ ಮೂರು ಅರವತ್ತು ಹೇಳ್ತಾ ಇದೀವಿ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಗುಲ್ಬರ್ಗ ಡಿಸ್ಟಿಕ್ ಸರ್, ಆಳಂದ್ ತಾಲೂಕ.
ಹ್ಞೂ ಗುಲ್ಬರ್ಗಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮ ಊರಿಗೆ?
ನಲ್ವತ್ತು ಕಿಲೋಮೀಟರ್ ಸರ್.
ಮೂರ ಅರವತ್ತು ಹೇಳ್ತಿದ್ದೀರಾ?
ಹಾ, ಮೂರು ಅರವತ್ತು ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಏನೋ ಒಂದು ಹತ್ತು ಹೆಚ್ಚು ಕಡಿಮೆ ಮಾಡೋಣ ಸರ್, ಯಾಕಂದ್ರೆ ಗಾಡಿ ಕಂಡೀಷನ್ ಇದೆ ಸರ್ ಎಲ್ಲ. ನಾನೇ suspension kit, oil oil change ಮತ್ತೆ ಹಾಫ್ ಸರ್ವಿಸಿಂಗು ಎಲ್ಲ ಮಾಡಿಸಿದ್ದೀನಿ ಸರ್ ನಾನು.
ಹೌದಾ?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay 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 sir, ನಿಮ್ಮ ಕಡೆಯಿಂದ ಬಂದರೆ ಏನೋ ನೆಗೋಷಿಯಬಲ್ ಮಾಡಿಕೊಡ್ತೀನಿ sir.
Okay okay thank you.
Okay okay sir, thanks sir.